90% ಜನ ಇದನ್ನು ಸ್ವಾಗತ ಮಾಡ್ತಾರೆ, ಅಥವಾ 95% ಜನ ಸ್ವಾಗತ ಮಾಡ್ತಾರೆ. ಒಂದು 5% ಯಾರು ಇರ್ತಾರೆ ಅವರು ಇದಕ್ಕೆ ಅವರಿಗೆ ಇದರಿಂದ ತೊಂದರೆ ಆಗ್ತಾ ಉಂಟು. ಅದು 2% ಅಂತ ಹೇಳೋಣ. ಆದ್ರೆ ಇವತ್ತು ನಾವು ಅದನ್ನ ನೋಡ್ಕೊಳ್ಳೋ, ಅವ್ರ ಬಗ್ಗೆ ನಾವು ಕಾಳಜಿ ಇಟ್ಕೋಬಾರ್ದು. ನಮಗೆ ಇವತ್ತು ಯಾರು ಜನ ಏನ್ ಜನ ಬಯಸ್ತಾ ಇದ್ದಾರೆ ಇವತ್ತು ಅದನ್ನ ಮಾಡುವಂಥದ್ದೇ ನಮ್ಮ ಮುಖ್ಯ ಒಂದು ಉದ್ದೇಶ ಆಗ್ಬೇಕು. ಅದಕ್ಕೆ ಇವತ್ತು ಆ ಕ್ರಮಗಳನ್ನು ತಗೊಳ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ. ಇವತ್ತು ಗೃಹ ಸಚಿವರು ಈ ವಿಶೇಷ ಕಾರ್ಯಪಡೆ ಮತ್ತು ನಮ್ಮ ಪೊಲೀಸ್ ಇಲಾಖೆ ಇರುವಂತ ಏನು ಇಲ್ಲಿರ್ತಕ್ಕಂಥ ಕಮಿಷನರೇಟು, SP ಇರ್ತಕ್ಕಂಥ ಪೊಲೀಸ್ ವ್ಯವಸ್ಥೆ ಜೊತೆಯಲ್ಲಿ ಇವರ ಒಂದು ಏನು ಜೋಡಿಸಿದ್ದಾರೆ. ಖಂಡಿತವಾಗಿಯೂ ನನ್ಗನ್ಸುತ್ತೆ ಜನರಲ್ಲಿ ಒಂದು ವಿಶ್ವಾಸವನ್ನು ಕೂಡ ಮೂಡಿಸ್ತಕ್ಕಂಥದ್ದು. ಹೌದು, ಇವತ್ತು ಯಾರಾದರೂ ಕಾನೂನು ಬಾಹಿರ ಚಟುವಟಿಕೆ ಮಾಡಿದ್ರೆ ಅವರಿಗೆ ರಕ್ಷಣೆ ಇಲ್ಲ, ಅಥವಾ ದ್ವೇಷ ಭಾಷಣ ಮತ್ತು ಹಿಂಸಾಚಾರಕ್ಕೆ ಕೈ ಹಾಕಿದ್ರೆ ಅವ್ರಿಗೆ ರಕ್ಷಣೆ ಇಲ್ಲ ಅಂತ ಒಂದು ವಾತಾವರಣ ಇವತ್ತು ಬಂದಿದೆ. ಇದನ್ನ ಕೆಲವರು ಟೀಕೆ ಮಾಡೋದಕ್ಕೂ ಹೇಳ್ಬೋದು, ಅಥವಾ ರಾಜಕೀಯವಾಗಿ ನೋಡ್ತಕ್ಕಂಥದ್ದು ಕೂಡ ಮಾತನಾಡ್ಬೋದು. ಆದರೆ ಖಂಡಿತವಾಗಿ ನಾನು ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದೀನಿ, ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಾವು ಇದನ್ನ ರಾಜಕೀಯವಾಗಿ ನೋಡ್ತಾ ಇಲ್ಲ. ನಮ್ಮ ರಾಜಕೀಯದ ಯಾವುದೇ ದುರುದ್ದೇಶ ಅಥವಾ ಉದ್ದೇಶ ಇಲ್ಲ. ನಮಗೆ ಎಲ್ಲರೂ ಕೂಡ ಒಂದೇನೆ. ಪೊಲೀಸ್ ಇಲಾಖೆಗೆ ಪೊಲೀಸಿನ ಖಾಕಿ ಯೂನಿಫಾರ್ಮ್ ಹಾಕೊಂಡ್ರೆ ಆ ಖಾಕಿ ಯೂನಿಫಾರ್ಮೇ ಒಂದು ಧರ್ಮ ಹೊರತು ಅದಕ್ಕೆ ಬೇರೆ ಯಾವ ಧರ್ಮನೂ ಇರೋದಿಲ್ಲ, ಬೇರೆ ಯಾವ ಒಂದು ಜಾತಿ ಇರೋದಿಲ್ಲ. ಅದೇ ಒಂದು ಧರ್ಮ. ಅವರು ಅವರ ಕೆಲಸವನ್ನ ಸರಿಯಾದ ರೀತಿಯಲ್ಲಿ ಅವರು ಕೆಲಸ ಮಾಡ್ತಕ್ಕಂಥದ್ದಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕು, ವಿಶ್ವಾಸವನ್ನು ಕೂಡ ಇಟ್ಕೋಬೇಕು. ಎಲ್ಲಾ ವ್ಯವಸ್ಥೆಗಳು ಕೂಡ ಒಂದೆರಡು ಸಮಸ್ಯೆಗಳು ಇದ್ದೇ ಇರ್ತದೆ. ಜನಪ್ರತಿನಿಧಿಗಳೇ 100ಕ್ಕೆ 100 ಸರಿ ಇರೋದಿಲ್ಲ, ರಾಜಕಾರಣಿಗಳಿಗೆ 100ಕ್ಕೆ 100 ಸರಿ ಇರೋದಿಲ್ಲ, ಮಾಧ್ಯಮ 100ಕ್ಕೆ 100 ಸರಿ ಇರೋದಿಲ್ಲ, ಅಥವಾ ಪೊಲೀಸ್ ಇಲಾಖೆ ಕೂಡ 100ಕ್ಕೆ 100 ಸರಿ ಇರೋದಿಲ್ಲ. ತಪ್ಪುಗಳು ಕೆಲವು ಕಡೆ ಆಗ್ಬೋದು. ಆದರೆ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಇವತ್ತು ಇಲ್ಲಿ ಕಾನೂನು ಬಾಹಿರ ಚಟುವಟಿಕೆ ಮತ್ತು ಈ ದ್ವೇಷ, ಕೋಮುವಾದ ಇದನ್ನ ಹಿತಶ್ರೀ ಆಡ್ತಕ್ಕಂಥದ್ದಕ್ಕೆ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿದ್ದೇವೆ. ಅದಕ್ಕೆ ಕೆಲವರಿಗೆ ಸಂಶಯಗಳಿರ್ಬೋದು, ಅನುಮಾನಗಳಿರ್ಬೋದು. ನಿನ್ನೆನೂ ಕೂಡ ಕೇಂದ್ರದ ಸಚಿವರು ಜೋಶಿ ಅವರು ಕೂಡ ಏನು ಹೇಳ್ತಾ ಇದ್ರು. ನಾನು ಅವರಿಗೆ ಹೇಳೋದಕ್ಕೆ ಬಯಸ್ತೇನೆ, ದಯವಿಟ್ಟು ತಾವು ಆ ಒಂದು ಅನುಮಾನವನ್ನು ಇಟ್ಕೋಬೇಡಿ. ನಾವು ಯಾರ ವಿರುದ್ಧ ಕೂಡ ಇಲ್ಲಿ ಕೆಲಸ ಮಾಡಕ್ ಹೋಗ್ತಾ ಇಲ್ಲ. ಯಾರಾದ್ರೂ ನಿಮ್ಮ ಪಕ್ಷದಲ್ಲಿ ತಪ್ಪು ಮಾಡ್ತಾ ಇದ್ರೆ ಅವ್ರ ಮೇಲೂ ಕೂಡ ಕ್ರಮ ಆಗ್ಬೇಕು, ನಮ್ಮ ಪಕ್ಷದಲ್ಲಿ ತಪ್ಪು ಮಾಡ್ತಾರೆ ನಮ್ಮ ಪಕ್ಷದವ್ರು ಕೂಡ ಕ್ರಮ ಆಗ್ಬೇಕು. ಇನ್ ಯಾರೇ ತಪ್ಪು ಮಾಡ್ತಾ ಇದ್ರೆ ಅವ್ರ ಮೇಲೆ ಕ್ರಮ ಆಗ್ಬೇಕು. ಆದ್ರಿಂದ ಇದರಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಾವು ಪಕ್ಷಪಾತ ಆಗ್ಲಿ ಅಥವಾ ಒಂದು ಕೋಮು ಅಥವಾ ಒಂದು ಪಕ್ಷಕ್ಕೆ, ಒಂದು ಸಂಘಟನೆಗೆ ಬೆಂಬಲ ಕೊಡ್ತಕ್ಕಂಥ ಪ್ರಶ್ನೆ ಬರದೇ ಇಲ್ಲ. ಅದಕ್ಕೆ ಎಲ್ಲರೂ ಸಹಕಾರ ಕೊಡ್ಬೇಕು. ಇವತ್ತು ಈಗಾಗಲೇ ಗೃಹ ಸಚಿವರು ಹೇಳೋದು ಮರ್ತು ಬಿಟ್ರು, ಅವರು ಹೇಳಬೇಕಾಗಿತ್ತು. ಏನಂತ ಹೇಳಿದ್ರೆ, ಈಗಾಗಲೇ ಒಂದು ತೀರ್ಮಾನ ಮಾಡಿದ್ದೀವಿ, ಬಹುಶಃ ಅತಿ ಶೀಘ್ರದಲ್ಲೇ ನಾವು ಒಂದು ಶಾಂತಿಯ ಸಭೆಯನ್ನ ಅದನ್ನ ಕರೆಸ್ತಕ್ಕಂಥದ್ದಕ್ಕೆ ತೀರ್ಮಾನ ಮಾಡಿದ್ವಿ. ಎಲ್ಲ ಪಕ್ಷದವ್ರನ್ನ, ಎಲ್ಲ ಸಂಘ ಸಂಸ್ಥೆಯವ್ರನ್ನ, ಎಲ್ಲ ಒಂದು ಮುಖ್ಯಸ್ಥರನ್ನ, ಸಾಹಿತಿಗಳು, ಉದ್ದಿಮೆಗಾರರು, ಎಲ್ಲ ಬೇರೆ ಬೇರೆ ಸಂಘಟನೆಯವರು, ಎಲ್ಲ ವರ್ಗ, ಜಾತಿ, ಧರ್ಮ, ಭಾಷೆ ಎಲ್ಲರನ್ನೂ ಕೂಡ ಸೇರಿಸಿ ಒಂದು ಶಾಂತಿಯ ವಾತಾವರಣವನ್ನ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಕ್ರಮ ತಗೊಳ್ಳೋದಕ್ಕೆ ಗೃಹ ಸಚಿವರು ಅವರೇ ತೀರ್ಮಾನ ಮಾಡಿದ್ದಾರೆ. ಅವರು ಒಂದು ಸಮಯನ ನಿಗದಿ ಮಾಡ್ತಾರೆ. ಬಹುಶಃ ಒಂದು ವಾರ 10 ದಿವಸದಲ್ಲೇನೆ ಒಂದು ಸಮಯ ನಿಗದಿ ಮಾಡಿ ಅವರು ಅದಕ್ಕೆ ಬಂದು ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಜಿಲ್ಲೆಯಲ್ಲಿ ಒಂದು ಶಾಂತಿಯ ಸಭೆಯನ್ನ ಮಾಡ್ತಕ್ಕಂಥದ್ದಕ್ಕೆ ಒಂದು ತೀರ್ಮಾನ ಮಾಡಿದ್ದೀವಿ. ಎಲ್ಲರೂ ಕೂಡ ಕರೆಸೋಣ. ಒಂದು ಕಡೆ ಕಾನೂನಿನ ಕ್ರಮ, ಇನ್ನೊಂದು ಕಡೆ ನಾವೆಲ್ಲರನ್ನೂ ಕೂಡ ಹತ್ರ ತರುವಂಥದ್ದು. ಯಾಕಂದ್ರೆ ಕೊನೆಯದಾಗಿ ಇಲ್ಲಿ ಇರುವಂಥದ್ದು ಏನು ಹೇಳಿದೆ ಹೇಳಿ, ಅವ್ರು ಈ ಧರ್ಮದವರು, ಅವ್ರು ಆ ಧರ್ಮದವರು ಅಂತ ಎಷ್ಟೊಂತನ ದ್ವೇಷ ಮಾಡೋಕ್ಕಾಗ್ತದೆ? ಎಲ್ಲ ಒಟ್ಟಿಗೆ ಇರಲೇಬೇಕು ತಾನೆ, ಯಾರು ನೀವು ಬೇರೆ ಕಡೆ ಕಳ್ಸಕ್ ಆಗೋದಿಲ್ಲ. ನಾವು ಪ್ರೀತಿ ವಿಶ್ವಾಸದಿಂದ ಇರಕ್ಕೆ ಆಗದೆ ಹೋದ್ರೆ ನಾಳೆ ತೊಂದರೆ ಯಾರಿಗಾಗ್ತದೆ? ನಮಗೆ ತೊಂದರೆ ಆಗುವಂಥದ್ದು, ಈ ಜಿಲ್ಲೆಯವರಿಗೆ ತೊಂದರೆ ಆಗುವಂಥದ್ದು. ಅದಕ್ಕೋಸ್ಕರ ಇವತ್ತು ಬೆಳಗ್ಗೆನೂ ಕೂಡ ಕೆಲವರೆಲ್ಲ ನಮ್ಮ ಹತ್ರ ಬಂದಿದ್ರು. ನಾನು ಅವ್ರಿಗೆಲ್ಲ ಹೇಳಿದೆ, ನೀವುಗಳೆಲ್ಲ ಸುಮ್ಮನೆ ಇರೋದಕ್ಕೋಸ್ಕರ ಇದೆಲ್ಲ ಬೆಳೀತಾ ಇದೆ. ಯಾರು ಈ 95-97% ಜನ ಇದ್ದಾರೆ, ಅವ್ರಿಗೆ ಶಾಂತಿ ಬೇಕು ಅಂತ ಇದ್ದಾರೆ. ಆದ್ರೆ ಅವ್ರು ಯಾವ ವಿಚಾರದಲ್ಲೂ ಕೂಡ ಮುಂದೆ ಬರ್ತಾ ಇಲ್ಲ, ಮಾತನಾಡ್ತಾ ಇಲ್ಲ. ಅವರೆಲ್ಲ ಮಾತನಾಡ್ಬೇಕು, ಅವರೆಲ್ಲ ಇನ್ವಾಲ್ವ್ ಆಗ್ಬೇಕು. ಅವಾಗ್ಲೇನೆ ಇದೆಲ್ಲ ಸರಿಪಡಿಸೋದಕ್ಕೆ ಒಂದು ಅವಕಾಶ ಸಿಗುವಂಥದ್ದು. ಅದಕ್ಕೆ ಎಲ್ಲರನ್ನೂ ಕೂಡ ನಾವು ಸೇರಿಸೋಣ, ಯಾರ ಬಗ್ಗೆನೂ ಕೂಡ ಅನುಮಾನ ಇಟ್ಕೊಳ್ಳೋದು ಬೇಡ. ಹಿಂದೆ ಏನೇ ಆಗಿರಲಿ, ಮುಂದೆ ನಾವು ಹೇಗೆ ಹತ್ತಿರ ತರುವಂತ ಒಂದು ಅವಕಾಶ ಸಿಕ್ಕತ್ತೆ ಅದ್ರ ಬಗ್ಗೆ ಖಂಡಿತವಾಗಿ ನೋಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಒಟ್ಟಾರೆ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಸಂದರ್ಭದಲ್ಲಿ ಹೇಳಿ, ಇವತ್ತು ನಮ್ಮ ಗೃಹ ಸಚಿವರು ಬಹಳಷ್ಟು ಇದರ ಬಗ್ಗೆ ಕಾಳಜಿ ಇಟ್ಕೊಂಡು ಮುಖ್ಯಮಂತ್ರಿ ಜೊತೆ ಕೂಡ ಚರ್ಚೆ ಮಾಡಿ ಎಲ್ಲವನ್ನು ಕೂಡ ಇದಕ್ಕೆ ಸರಿಪಡಿಸ್ತಕ್ಕಂಥದ್ದಕ್ಕೆ ಅವ್ರ ಕಡೆಯಿಂದ ನಮ್ಗನ್ಸುತ್ತೆ 100ಕ್ಕೆ 100 ನಮ್ಗೆ ಬೆಂಬಲ ಸಿಕ್ಕಿದೆ. ಯಾರು ಏನೇ ಹೇಳಿ ಏನೇನೋ ಮಾತಾಡ್ತಾರೆ, ಅದೆಲ್ಲ ಪೊಲಿಟಿಕಲಿ ಮೋಟಿವೇಟೆಡ್, ಮತ್ತೆ ಅದರಲ್ಲಿ ಕೆಲವರಿಗೆ ವಿಷಯಗಳು ಗೊತ್ತಿಲ್ಲದೇನೆ ಮಾತಾಡ್ತಕ್ಕಂಥವ್ರು. ನಿಜವಾಗ್ಲೂ ವಿಷಯ ಅರ್ಥ ಮಾಡ್ಕೊಳ್ಳೋರು ಗೊತ್ತಿರ್ತದೆ ಎಷ್ಟು ಸೂಕ್ಷ್ಮವಾಗಿದೆ ಅಂತ. ಆದ್ರಿಂದ ಇವತ್ತು ನಮ್ಮ ಗೃಹ ಸಚಿವರ ನಾಯಕತ್ವದಲ್ಲಿ ಈ ಜಿಲ್ಲೆಯಲ್ಲಿ ಅಥವಾ ಈ ಒಂದು ಭಾಗದಲ್ಲಿ ನಮ್ಮ ರಾಜಕೀಯ ಅದೇನೇ ಇರಲಿ, ಚುನಾವಣೆಗಳು ಏನೇ ಇರಲಿ ಅದು ಬೇರೆ, ಆದರೆ ನಾವು ಸಮಾಜದಲ್ಲಿ ನಾವು ರಾಜಕಾರಣಿಗಳಿಗೆ ನಮ್ಮ ಜವಾಬ್ದಾರಿ ಏನು? ಕೇವಲ ಪೊಲಿಟಿಕಲ್ ಪವರ್ ಗಳಿಸ್ಕೊಳ್ಳೋದು ಒಂದೇ ಅಲ್ಲ, ಈ ನಮ್ಮ ಜನರನ್ನ ಒಂದು ಅಭಿವೃದ್ಧಿಯ ದಿಕ್ಕಿನಲ್ಲಿ ಮತ್ತು ಕಾನೂನು ಸುವ್ಯವಸ್ಥೆ ಮತ್ತು ನೆಮ್ಮದಿಯಿಂದ ಬದುಕ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಡೋದೇ ನಮ್ಮ ದೊಡ್ಡ ಜವಾಬ್ದಾರಿ, ನಮ್ಮ ರಾಜಕಾರಣಿಗಳ ಜವಾಬ್ದಾರಿ ಆಗ್ಬೇಕು, ಆಡಳಿತ ಮಾಡುವ ಜವಾಬ್ದಾರಿ ಆಗ್ಬೇಕು. ಅದರಿಂದ ಎಲ್ಲೋ ನಿಂತ್ಕೊಂಡು ಏನೇನೋ ಮಾತಾಡೋದು ಅದಕ್ಕೆ ಹಿತಶ್ರೀ ಆಡಬೇಕು. ನಾವೆಲ್ಲ ಸೇರಿ ಕೆಲಸ ಮಾಡೋಣ ಅಂತ ಹೇಳಿ ಮತ್ತೊಮ್ಮೆ ಗೃಹ ಸಚಿವರಿಗೆ ಅಭಿನಂದನೆ ಸಲ್ಲಿಸಿ ಈ ಒಂದು ವಿಶೇಷ ಕಾರ್ಯಪಡೆ ಏನಿದೆ, ಐತಿಹಾಸಿಕವಾದಂಥ ಒಂದು ರೀತಿಯಾಗಿ ರಚನೆ ಆಗಿರುವಂಥದ್ದು.
ಇದಕ್ಕೆ ಒಂದು ಯಶಸ್ಸು ಸಿಗುತ್ತೆ. ಯಾಕಂತ ಹೇಳಿದ್ರೆ ಒಳ್ಳೆಯ ದಕ್ಷ ಅಧಿಕಾರಿಗಳು ಕೂಡ ಇದ್ದಾರೆ. ನೀವು ಕೂಡ ಇವತ್ತು ಬಹುಶಃ ಇದು ಹೊರಗಡೆ ಮೈದಾನದಲ್ಲಿ ಆಗ್ಬೇಕಾಗಿತ್ತು, ಪರೇಡ್ ಆಗಿ ಆಗ್ಬೇಕಾಗಿತ್ತು, ಇನ್ನೂ ಚೆನ್ನಾಗಿರ್ತಾ ಇತ್ತು. ಇವತ್ತು ಮಳೆ ಬಂದಿರೋದ್ರಿಂದ ನಾವು ಒಳಗಡೆ ಮಾಡ್ತಾ ಇದ್ದೀವಿ. ಆದ್ರೆ ನಿಮ್ಮ ಒಂದು ಕಾರ್ಯಪಡೆ ಯಶಸ್ವಿಯಾಗಿ ತಮ್ಮ ಕೆಲಸ ಮಾಡಿ, ಪೊಲಿಟಿಕಲ್ ಆಗಿ ನಿಮ್ಗೆ ಯಾವುದೇ ಹಸ್ತಕ್ಷೇಪ ಇರೋದಿಲ್ಲ. ನೀವು ಕೂಡ ಸ್ವಲ್ಪ ಎಚ್ಚರಿಕೆಯಿಂದ, ಯಾಕಂದ್ರೆ ಒಂದೊಂದ್ಸಲ ತಪ್ಪುಗಳಾಗ್ತದೆ. ಇವತ್ತಿನ ಸಂದರ್ಭದಲ್ಲಿ ಏನಾಗಿದೆ, ಒಂದು ಸಣ್ಣ ತಪ್ಪಾದ್ರೂ ಕೂಡ ಸೋಷಿಯಲ್ ಮೀಡಿಯಾ, ಮೀಡಿಯಾ, ವಾಟ್ಸ್ಆ್ಯಪ್ ಎಲ್ಲ ದೊಡ್ಡ ಪ್ರಚೋದನೆ ಮಾಡ್ಬಿಡ್ತಾರೆ, ದೊಡ್ಡ ಇಶ್ಯೂ ಆಗ್ಬಿಡ್ತದೆ. ಅದು ಒಂದು ಕಷ್ಟ ನಮ್ಗೀಗ. ಏನೋ ಒಂದು ಸಣ್ಣ ಇನ್ಸಿಡೆಂಟ್ ಆದ್ರೆ ಸಾಕು, ಅದು ಇಡೀ ನ್ಯಾಷನಲ್ ನ್ಯೂಸ್. ಮತ್ತು ಅದರ ಅನೇಕ ಸರಿಯಾದ ಮಾಹಿತಿಗಳು ಕೂಡ ಇರೋದಿಲ್ಲ. ಅದಕ್ಕೆ ಪೊಲೀಸವರು ಕೂಡ ಬಹಳ ಎಚ್ಚರಿಕೆಯಿಂದನೇ ಕೆಲಸ ಮಾಡಬೇಕು. ಆದ್ರೆ ನೀವು ಸರಿಯಾದ ಒಂದು ದಾರಿಯಲ್ಲಿ ಹೋಗ್ತಾ ಇದ್ರೆ, ಅಥವಾ ನೀವು ನಿಮ್ಮ ಒಂದು ಇದರಲ್ಲಿ ನಿಮ್ಮ ಉದ್ದೇಶ ಸರಿಯಾಗಿದ್ರೆ, ಯಾರು ಏನು ಹೇಳಿದ್ರು ಕೂಡ ನಿಮ್ಗೆ 100ಕ್ಕೆ 100 ನಿಮ್ಗೆ ರಕ್ಷಣೆ ಇದ್ದೇ ಇರುತ್ತೆ. ನೀವು ಧೈರ್ಯವಾಗಿ ಕೆಲಸ ಮಾಡಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇದು Asianet news network ಪ್ರಸ್ತುತಿ.